ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಸಂಘ ಪರಿವಾರಕ್ಕೂ ಫ್ಯಾಕ್ಟ್ಗೂ ಅಂತಂದ್ರೆ ಆಗ ಬರಲ್ಲ, ಅವ್ರಿಗೆ ಸತ್ಯ ಅಂತಂದ್ರೆ ಅಷ್ಟಕ್ಕಷ್ಟೇ. ಆದ್ರೆ ಅದೇ ಸಂಘ ಪರಿವಾರದ ಒಂದು ಕಾಲದ ಅಚ್ಚುಮೆಚ್ಚಿನ ಲೇಖಕ, ಬಿಜೆಪಿ ಸರ್ಕಾರದಲ್ಲಿ ಸಚಿವರು ಆಗಿದ್ದಂತಹ ಅರುಣ್ ಶೌರಿ ಅವರು ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಅರುಣ್ ಶೌರಿ ಅವರ ಈ ಪುಸ್ತಕ ಸಾವರ್ಕರ್ ಗೋಮಾಂಸ ಸೇವನೆಯ ಕಟ್ಟಾ ವಿರೋಧಿ ಅನ್ನುವಂಥ ಸಾಮಾನ್ಯ ಗ್ರಹಿಕೆಯನ್ನು ಪ್ರಶ್ನೆ ಮಾಡುತ್ತೆ. ಈ ವಿಷಯವಾಗಿ ಸಾವರ್ಕರ್ ಅಭಿಪ್ರಾಯಗಳ ಬಗ್ಗೆ ಶೌರಿ ನಿಖರವಾಗಿ ಏನನ್ನ ಬಹಿರಂಗಪಡಿಸಿದ್ದಾರೆ? ಸಾವರ್ಕರ್ ಗಾಂಧಿ ಮತ್ತು ಬೋಸ್ ಅವರೊಂದಿಗಿನ ತಮ್ಮ ಸಂಬಂಧದ ಬಗ್ಗೆ ಸುಳ್ಳು ಹೇಳಿದ್ದಾರೆ ಅನ್ನೋದು. ಈ ಸುಳ್ಳುಗಳ ವಿವರಗಳೇನು ಮತ್ತೆ ಶೌರಿ ಅವುಗಳನ್ನ ಯಾಕೆ ಕಟ್ಟುಕಥೆ ಅಂತ ಭಾವಿಸ್ತಾರೆ? ಶೌರಿ ಅವರು ಕಂಡುಕೊಂಡ ಪ್ರಕಾರ ಭಾರತದ ಆಳ್ವಿಕೆಗೆ ಸಾವರ್ಕರ್ ದೃಷ್ಟಿಕೋನ ಏನಾಗಿತ್ತು? ಸಾವರ್ಕರ್ ಹಿಟ್ಲರ್ಗೆ ಹೇಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಮತ್ತು ಇದು ಅವರ ರಾಜಕೀಯ ಸಿದ್ಧಾಂತದ ಮೇಲೆ ಯಾವ ರೀತಿಯ ಪರಿಣಾಮಗಳನ್ನ ಬೀರಿತ್ತು? ಶೌರಿ ಪ್ರಸ್ತುತಪಡಿಸಿದಂತ ಈ ಎಲ್ಲಾ ಹೊಸ ಮಾಹಿತಿಗಳನ್ನ ಗಮನಿಸಿದ್ರೆ ಇವು ಭಾರತದಲ್ಲಿ ಸಾವರ್ಕರ್ ಕುರಿತ ಸಾರ್ವಜನಿಕ ಗ್ರಹಿಕೆಯನ್ನ ಬದಲಾಯಿಸಲಿವೆಯಾ ಅನ್ನುವಂಥ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.